ಮರದ ಬುಡದಲ್ಲಿ ಉಗುರು ಹುಟ್ಟಿತು, ಬೆರಳ ತುದಿಯಲ್ಲಿ ಚಿಗುರು ಹುಟ್ಟಿತು.
ನಿನ್ನ ತಲೆ ಹುಟ್ಟಿದ್ದು
ಆ
ಮರದ ಬುಡದಲ್ಲಿ ಏನು ಹುಟ್ಟಿತು?
ಮರದ ಬುಡದಲ್ಲಿ ಉಗುರು ಹುಟ್ಟಿತು, ಬೆರಳ ತುದಿಯಲ್ಲಿ ಚಿಗುರು ಹುಟ್ಟಿತು.
ಹ್ಮ್ ನೀನೆಲ್ಲಿ ಹುಟ್ಟಿದೆ ಮಳ್ಳ? ಹಾಗಲ್ಲ ಅದು.
ಹಾ
ಮರದ ತುದಿಯಲ್ಲಿ ಚಿಗುರು ಹುಟ್ಟಿತು.
ಹಾ ಮರದ ಚಿಗುರಿಯಲ್ಲಿ ಚಿಚ್ ಹಾ ಮರದ ಮರದ ತುದಿಯಲ್ಲಿ ಚಿಗುರು ಹುಟ್ಟಿತು, ಚಿಗುರ ತುದಿಯಲ್ಲಿ ಉಗುರು ಹುಟ್ಟಿತು.
ಮರದ ತುದಿಯಲ್ಲಿ ಚಿಗುರು, ಚಿಗುರು ತುದಿಯಲ್ಲ, ನಿನ್ನ ತಲೆ ಮೇಲೆ ಉಗುರು ಹುಟ್ಟಿದ್ದು.
ಹಾ ತಲೆ ಮೇಲೆ ಕೂದಲು, ಹಾ ಹಾ ಉಗುರು ಹುಟ್ಟಿತು.
ಬೆರಳ ತುದಿಯಲ್ಲಿ ಉಗುರು.
ಹಾಗೆ ನನ್ನ ಹೊಟ್ಟೆಯಲ್ಲಿ ಅಪ್ಪ ಹುಟ್ಟಿದ, ಅಪ್ಪನ ಹೊಟ್ಟೆಯಲ್ಲಿ ನೀವು ಹುಟ್ಟಿದ್ದೀರಿ.
ಮುಚ್ಚಬಾಯ, ನನ್ನ ಸುದ್ದಿ ಯಾಕಲ್ಲ?
ಹ್ಮ್
ಅಪ್ಪನ ಹೊಟ್ಟೆಲ್, ನಿನ್ನ ಹೊಟ್ಟೆಲ್ ಅಪ್ಪ ಹುಟ್ಟಿದ್ದಲ್ಲ, ನೀ ಅಪ್ಪನ ಹೊಟ್ಟೆಲ್ ಹುಟ್ಟಿದ್ದು ಅಲ್ಲ, ಅಮ್ಮನ ಹೊಟ್ಟೆಯಲ್ಲಿ ನೀನು ಹುಟ್ಟಿದ್ದು.
ಮತ್ತೆ ಹಾ ರಗಳೆ ಬೇಡ. ಯಾರ್ಯಾರು ಯಾರ್ಯಾರು ಹೊಟ್ಟೆಯಲ್ಲಿ ಹುಟ್ಟಬೇಕಿತ್ತು ಅವರವರು ಅವರವ್ರ ಹೊಟ್ಟೆಯಲ್ಲೇ ಹುಟ್ಟಿದತ್ರ. ಇಲ್ಲಿ ಈ ವಿಷಯದಲ್ಲಿ ನೀವು ನಾವು ಚರ್ಚೆಗೆ ಹೋಗುದು ಬೇಡ.
ಹಾ
ಈ ವಿಷಯದಲ್ಲಿ ನೀವು ನಾವು ಚರ್ಚೆಗೆ ಹೋಗುದು ಬೇಡ,
ಚರ್ಚಿಕೊಳ್ಳುವುದಲ್ಲ, ಚರ್ಚೆ ಮಾಡುವುದು ಬೇಡ.
ಅದು ಚರ್ಚೆ ಮಾಡುದು ಬೇಡ. ಹಾಗೆ ಕೃಷ್ಣಯ್ಯನು ಅವರಮ್ಮ ದ್ಯಾಚಮ್ಮ ಇಲ್ವಾ, ದ್ಯಾಚಮ್ಮ ದ್ಯಾಚಮ್ಮ ಮತ್ತು ವಾಸುದೇವರಾಯರು.
ಹ್ಮ್ ಯಾರ ಅದೇ ಎಂತದ ಕೈ?
ಇದು ವಾಸುದೇವರಾಯರು.
ಓ ವಸುದೇವ ಭೂಪತಿ, ಅದೇನದು?
ಹಾ ಇದು ಇದು ಅಂದ್ರೆ ಕೊಡೆ ಕೊಡೆ ಅಡಿಯಲ್ಲಿ ಕೂತ್ಕೊಳ್ಳುವವರು ಬೆಲ್ಬಡೆ.
ಆಗ
ವಾಸುದೇವರಾಯರ ಹೊಟ್ಟೆಯಲ್ಲಿ ಕೃಷ್ಣ ಹುಟ್ಟಿದ.
ಹ್ಮ್ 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 ಹ್ಮ್
ಕೃಷ್ಣ ಹುಟ್ಟಿದಾದ್ಮೇಲೆ ಹೂ ಬಿಡದ ಗಿಡ ಇಲ್ಲ, ಹಣ್ಣು ಕೊಡದ ಮರ ಇಲ್ಲ, ಭತ್ತಗಳಾಗದ ಗದ್ದೆಗಳಿಲ್ಲ, ಆಮೇಲೆ ಕರು ಹಾಕದ ದನ ಇಲ್ಲ, ಹೆರದ ಹೆಂಗಸರು ಇಲ್ಲ.
ಹ್ಮ್ ಹ್ಮ್
ಇದೆಲ್ಲ ಏನು? ಇದೆಲ್ಲ ಕೃಷ್ಣಯ್ಯನ ಪಾವಡ ಪಾವಡ.
ಏ ಸುಮ್ಮನಿರ, ಇದೆಲ್ಲ ಅದೆಲ್ಲ ಇಲ್ಲ, ನೀ ಹೇಳಿದ್ದಲ್ಲ.
ಕೃಷ್ಣಯ್ಯನ ಪಾವಡ.
ಅಲ್ಲ, ಪವಾಡ
ಮತ್ತೆ ಮತ್ತೆ ನೀವು ಯಾವ್ದು ಹೇಳಿದ್ದು?
ಪವಾಡ.
ನಾನು ಹೇಳಿದ್ದು ಪವಾಡವೇ, ನೀವು ಹೇಳಿದ್ದು ಬೇರೆ. ಓ ಅಲ್ಲಿ ಹೋಗುವಾಗ ಮಧ್ಯದಾರಿಯಲ್ಲಿ ನಿಲ್ಲಿಸಿ ಒಂದು ಮಿಶ್ರಣ ಕೊಡಿ ಅಂತ ಹೇಳ್ತಾರೆ. ಅದಲ್ಲ, ನಾನು ಪವಾಡ ಅಂತ ಹೇಳಿದ್ದು. ಹಾಗೆ ಕೃಷ್ಣಯ್ಯ ನಮ್ಮೆಲ್ಲರನ್ನು ತಿದ್ದಿ ತೀಡಿ ಒಂದು ದಾರಿಗೆ ತಂದಿದ್ದಾನೆ. ಹಾಗೆ ಓ
ಇದು ನಿನ್ ನಿನ್ನನ್ನು ತಿದ್ದಿ ತೀಡಿ ದಾರಿ ತಂದ, ನಿನ್ನ ದಾರಿ ತಂದ ಮೇಲೆ ನೀ ಇನ್ನೂ ಹೀಗೆಯಾ?
ಹೌದೌದು ಹೌದೌದು, ನಾನು ಹೀಗೆ ಇದ್ದೇನೆ, ನೀವು ಇನ್ನೂ ಬದಲಾಗಲಿಲ್ಲ ಅಲ್ಲ, ಇದನ್ನು ಕಟ್ಕೊಂಡೇ ತಿರುಗಾಡ್ತಾ ಇದ್ದೀನಿ.
ಹೌದಲ್ಲ, ಹೌದಲ್ಲ?
ಹೌದು, ಹಾಗೆಲ್ಲ ಕೃಷ್ಣಯ್ಯ ನಮಗೆಲ್ಲ ದೇವರಾಗಿ ಕಂಡಿದ್ದಾನೆ.
ಹ್ಮ್
ಹಾಗಾಗಿ ಕೃಷ್ಣನನ್ನು ನಾವೆಲ್ಲರೂ ಪೂಜಿಸ್ತಾ ಇದ್ದೇವೆ. ನಮ್ಮ ಬದುಕಲಿಕ್ಕೆ ಒಂದು ದಾರಿ ಮಾಡಿಕೊಟ್ಟಿದ್ದಾನೆ ಕೃಷ್ಣಯ್ಯ.
ಹ್ಮ್
ಕೃಷ್ಣಯ್ಯ ಹೇಳಿದ್ದಾನೆ, ಬೆಳಗಾದ ಮುದ್ದೆ ಎದ್ದು ನೀವು ಬೇಗ ಬರಬೇಕು ಅಂತೇಳಿ.
ಹಾ,
ಹಾಗೆಯೇ ನಾನು ನಸುಕುನಲ್ಲಿದ್ದು ಮುಸುಕು ತೆಗೆದು ಬಿಸಿ ಬಿಸಿ ತಂಗಳನ್ನಕ್ಕೆ ಒಂಚೂರು ಉಪ್ಪಿನಕಾಯಿಯನ್ನು ಬೆಸೆದು ತಿಂದು ಮಿಕ್ಕುಳಿದ ಯಾವುದೇ ಕಾರ್ಯಕ್ರಮವನ್ನು ಗುಡ್ಡೆಯಲ್ಲಿ ಪೂರೈಸು ಅಂತೇಳಿ.
ನಿನ್ನ ತಲೆ ಹಾ.
ಗುಡ್ಡೆಯಲ್ಲೇ ಪೂರೈಸು ಅಂತೇಳಿ ಅಸರ್ವವಾಗಿ ನಾನು ಓಡಿ ಬಂದಿದ್ದೇನೆ.
ಏನ?
ಅಸರ್ವವಾಗಿ.
ಅವಸರವಾಗಿ.
ಮತ್ತೆ ನಾನು ಎಲ್ಲ ಸರಿ ಮಾಡ್ತಾ ಹೋದ್ರೆ ಮತ್ತೆ ನಿಮಗೇನು ಕೆಲಸ?
ಹೌದಲ್ಲ, ವಿಷಯ ಹೌದು.
ಮತ್ತೆ ಹಾ ಮತ್ತೆ ಬರೇ ಬರ್ಕೊಟ್ಟದನ್ನು ಓದುತ್ತಾ ಹೋಗುದಲ್ಲ, ಬೇರೆ ಎಂಥದ್ದೊಂದು ಹಾಕ್ಬೇಕು.
ಬೇಕಿದ್ಯಾ? ಆಗ್ಲಿ.
ಹಾಗಾಗಿ ಕೃಷ್ಣಯ್ಯ ಬರ್ಬೇಕಂತ ಹೇಳಿದ್ರೆ ಬಂದು ಇಷ್ಟೊತ್ತಾಯ್ತು, ಮೂರು ಸಲ ಕೂಗಿ ಕರೀತೇನೆ, ಬಂದ್ರೆ ಬಂದ, ಇಲ್ಲಾಂದ್ರೆ ಕೈ ಚೀಲ ಹಿಡ್ಕೊಂಡು ಹೋಗ್ತೇನೆ.
ಹಾ, ಎಲ್ಲಿ ಹಿಡ್ಕೊಂಡು ಹೋಗ್ತೇನೆ?
ಕೈ ಚೀಲ ಹಿಡ್ಕೊಂಡು ಹೋಗ್ತೇನೆ.
ಕೈ ಚೀಲ.
ಹಾ,
ಇಲ್ಲಿ ಈ ಶಬ್ದ ಕೇಳಿದಾಗ ಉಂಟಪ್ಪ ಒಂದು ಐದಾರು ವರ್ಷದ ಹಿಂದೆ.
ಬಹುಶಃ ಎಲ್ಲೋ ನೀವು ಅನಂತ ಪದ್ಮನಾಭರ ಸೇವೆ ಮಾಡಿದಾಗ ಕೇಳಿರ್ಬೋದು. ಕೊನೆಗೂ ಅದೇ ಗತಿ ಅಲ್ವಾ ಅದು.
ಹ್ಮ್.
ಮೂರು ಸಲ ಕೂಗಿ ಕರಿತೇನೆ, ಯಾ ಕೃಷ್ಣಯ್ಯ, ಯಾರ್ಯಾರ ಮನೆಯಲ್ಲಿ ಹೋಗಿ ಎಲ್ಲೆಲ್ಲಿ ಕೈ ಹಾಕ್ತಾ ಇದೆಯಾ ಕೃಷ್ಣಯ್ಯ, ಬಂದ್ರೆ ಬಾ, ಇಲ್ಲದ್ರೆ ಕೈ ಚೀಲ ಹಿಡ್ಕೊಂಡು ಬರ್ತಾನೆ ಕೃಷ್ಣಯ್ಯ, ಬಾ ಬಾ.
ಏನಾಯ್ತಾ? ಏನಾಯ್ತಾ ವಿಜಯ? ಹೆದರಿದ್ದೇನು?
ಇಲ್ಲ, ಒಂಚೂರು ಅಂಜಿಕೆ ಆಯ್ತಷ್ಟೇ.
ಮತ್ತೆ ಹೆದರಿದ್ದಲ್ವ?
ಹಾ ಹಾ
ಹಾಗಾದ್ರೆ ಹೆದರಿಕೆ ಬೇರೆ, ಅಂಜಿಕೆ ಬೇರೆ.
ಅಂಜಿಕೆ ಬೇರೆ.
ಹೇಗೆ?
ಹೆದರಿಕೆ ಅಂತ ಹೇಳಿದ್ರೆ ಯಾರು ನಮ್ಗೆ ಗೊತ್ತಿಲ್ಲದೆ ಮೈ ಮೇಲೆ ಕೈ ಹಾಕುವಾಗ ಒಮ್ಮೆ ಜುಮ್ ಆಗುವುದು. ಹಾ ಹಾ ಅಂಜಿಕೆ ಅಂತ ಹೇಳಿದ್ರೆ ತುಂಬಾ ಹೊತ್ತಿನಲ್ಲಿ ಎದೆ ಗೂಡಿನಲ್ಲಿ ಯಾರೋ ಕೂತ್ಕೊಂಡು ಅವಲಕ್ಕಿ ಕುಟ್ಲಕ್ಕೆ ಡಕ್ಕು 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 ಆಗ್ತಾ ಇರ್ತದೆ.
ಹೌದು ಹೌದೇನಾ?
ಹೌದು, ಆಮೇಲೆ ಗೊತ್ತಾಯಿತು ಇದು ನಿನ್ನ ಕೈ ಅಂತೇಳಿ.
ಹಾ, ಅದು ಹೇಗೆ ಗೊತ್ತಾಯ್ತು?
ಓ, ನಂಗೆ ಗೊತ್ತಿಲ್ವಾ, ಯಾರ್ಯಾರ ಮನೆಗೆ ಹೋಗಿ ಕೈ ಹಾಕಿದ ಕೈಯ ಪರಿಚಯ ನನಗಿಲ್ವಾ?
ಹೇಗೆ
ಏಕಲ್ಲ ಅಂದ್ರೆ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಇತ್ಯಾದಿಗಳಿಗೆ ಕೈ ಹಾಕಿದಂತ ನಿನ್ನ ಕೈ ಸಮಶೀತೋಷ್ಣಗಳಿಂದ ಕೂಡಿದೆ.
ಎಂತ ಹೇಳುದ ನೀನು? ಹಾ, ಓ ಎಂತದ?
ಹ ಸಮಶೀತೋಷ್ಣ ಸರಿ ಮಾಡಿ ನೀನು ಹೇಳು.
ಅದ ನಾನೇ ಸರಿ ಮಾಡ್ತೀನಿ, ಮತ್ತೆ ಮಧ್ಯೆ ಬಾಯಿ ಹಾಕ್ಬೇಡ, ಸಮಸ್ಯೆ ಆಗ್ಬೇಡ.
ಹಾ, ಸಮಶೀತೋಷ್ಣಗಳಿಂದ ಸಮ
ಸಮಶೀತೋಷ್ಣ ನೀ ಹೇಳಲ್ವಾ? ಇಲ್ಲ, ನೀನೇ ಹೇಳು.
ಇಲ್ಲ ನೀನು ಸಮಶೀತೋ
ಸಮ ಶೀತೋಷ್ಣ ಆಗಿರುವುದು ಅಂತ
ಹಾ ಹಾ ಹೌದೌದು, ಸಮಶೀತೋಷ್ಣ ಆಗಿರೋದು.
ಆಗಿರುವುದು.
ಆಮೇಲೆ ಗೊತ್ತಾಯ್ತು ಕೃಷ್ಣಯ್ಯ, ನೀನು ಹೋಗು ನೀನು ಸುಮ್ಮನೆ,
ಹೌದಾ? ಏನಾಯ್ತಾ?
ನೀನು ಹೇಳಿದ್ದೇನು ಏನು ಏನಾಯ್ತು ಅಂತ ಹೇಳೋದು ಅದ, ನೀನು ಹೇಳಿದ್ದೇನು ಮಾಡಿದ್ದೇನು, ನೀವೆಲ್ಲ ಹೇಳಿದ್ರು ಬೆಳಗಾತ ಬೇಗ ಎದ್ದು ಬರ್ಬೇಕಂತೇಳಿ.
ಏನಾಯ್ತಾ? ಏನಾಯ್ತಾ ಅಂತ ನಾನೇನು ಹೇಳಿದ್ದೆ? ಹೌದು,
ನಾನು ಎಂದಿನಂತೆ ಇಂದು ಕೂಡ ಕೋಳಿ ಬೊಗಳುವಾಗ ನಾಯಿ ಕೂಗುವಾಗಲೇ ಎದ್ದು ನಟುಗುನಲೆದ್ದು ಮುಸುಕು ತೆಗೆದು.
ನಿಮ್ಮೂರಲ್ಲೆಲ್ಲ ಹಾಗೆಯಾ?
ಯಾವುದು
ಈಗ ಕೋಳಿ ಬೊಗಳಿಕ್ ಪ್ರಾರಂಭ ಮಾಡ್ತಾ, ನಾಯಿ ಕೂಗ್ಲಿಕ್ಕೆ ಆರಂಭ ಆಯ್ತಾ?
ಏಕೆ?
ಕೋಳಿ ಕೂಗುವುದು ಕೂಗುವುದು, ನಾಯಿ ಬೊಗಳುವುದು.
ಹಾ ಆಯ್ತಾಯ್ತಾ, ಆಚೆಗೆ ಮಾಡಿದ್ರೆ ಆಯ್ತಪ್ಪ.
ನೀನು ಅದನ್ನು ಸರಿ ಮಾಡ್ಬೋದಿತ್ತಲ್ವ?
ನಾನು ಸರಿ ಮಾಡಿದ್ರೆ ಮತ್ತೆ ನಿನ್ಗೇನು ಕೆಲಸ?
ಪುನಃ ನೀನ್ ತಪ್ಪು ನಾವು ಸರಿ ಮಾಡ್ತೇ ಇರುವುದು.
ಹಾಗೆ ಎಂದು
ಅಲ್ಲ, ಸಮಸ್ಯೆ ಆಗುದು ಪುಣ್ಯಾತ್ಮ. ಕೆಲವೆಲ್ಲ ನನಗಲ್ಲ, ನೀನೇನು ಹೇಳಿದ್ರು ಸಮಸ್ಯೆ ಆಗುದು ನನಗೆ.
ಅಲ್ಲ, ಕೆಲವು ಸಲ ನಾನು ಹೇಳಿದ್ರೆ ಸಮಸ್ಯೆಗೆ ಸಮಸ್ಯೆ ಆಗ್ತದೆ, ಅದು ಗೊತ್ತುಂಟಾ?
ಗೊತ್ತಿಲ್ಲ ನಿನಗೆ. ಆಗ ಬೆಳಗಾತ ಎದ್ದು ನಚ್ಕೊಂಡು ತೆಗೆದು ಮುಸುಕು ತೆಗೆದು ಬಿಸಿ ಬಿಸಿ ತಂಗಳನ್ನಕ್ಕೆ ಒಂಚೂರು ಉಪ್ಪಿನಕಾಯಿಯನ್ನು ಮೊಸರನ್ನು ಬೆರಕೆ ಮಾಡಿ ತಿಂದು ಮಿಕ್ಕುಳಿದ ಯಾವುದೇ ಕಾರ್ಯಕ್ರಮವನ್ನು ಗುಡ್ಡೆಯಲ್ಲಿ ಪೂರೈಸುವಂತೇಳಿ ಬಂದರು. ನೋಡು,
ಕೈ ತೋರಿಸುದಂತ ನೀನು
ಮೊಸರು ಹಾಕಿದ್ದ ನೋಡ ನೋಡು, ಮೊಸರು
ಎಲ್ಲ ಮೊಸರು ಹಾಕಿದ್ದೆ.
ಯಾವ ಕೈಯ?
ಯಾವ ಕೈ?
ನಾನು ಬಟ್ಲಿ ಇಲ್ಲಿ ಇಟ್ಕೊಂಡಿದ್ದ, ಸೌಟಲ್ಲಿ ಮೊಸರು ಹಾಕಿದ್ದ, ಪಟಕ್ಕ ಇಲ್ಲಿ ಬಿತ್ತು. ಅದು ತೊಳೆಯುವಷ್ಟು ಪುರುಷೊತ್ತಿಗೆ ಉಜ್ಜಿಕೊಂಡು ಬಂದಿದೆ ನೋಡು, ಪರಿಮಳ ನೋಡು. ಏನಾಯ್ತು? ಕೈ ಎಡವಾದ್ರೆ ಏನು, ಬಲವಾದ್ರೆ ನನ್ನ ಸ್ವಂತದ್ದೇ ಅಲ್ವಾ?
ಹೌದು, ಆಗ್ರಹಿಸುವುದು ನಾನಲ್ವಾ?
ಆದ್ರೆ ಈ ಕೈಗೆ ಪರಿಮಳವನ್ನು ಉಳಿಸಿಕೊಳ್ಳುವ ಸಾಮರ್ಥ್ಯ ಇರುವುದು ಬಿಟ್ಟರೆ ಬೇರೆ ಯಾವ ಅಂಗಕ್ಕೂ ಇಲ್ಲ.
ಆ ವಿಷಯದೆಲ್ಲ ಶೋಧನೆ ಮಾಡೋ ನೀನು ಒಬ್ಬನೇ
ನಾನು ಅಂಥದ್ದೆಲ್ಲ ಶೋಧನೆ ಮಾಡ್ತಲೇ ಇರ್ತೇನೆ.
ಕೊರಕ.
ಹೌದು, ಹಾಗೆ ಬಂದು ಇಲ್ಲಿ ಬಂದು ಇಷ್ಟೊತ್ತಾಯಿತು. ನೀನು ಹೇಳಿದ್ದೇನು, ಮಾಡಿದ್ದೇನು? ನೀನು ಮನುಷ್ಯರನ್ನು ಹಸಿಹಸಿಕೊಳ್ಳುವವ ನೀನು.
ನಾನೇನ್ ಹೇಳಿದೆ? ಏ
ನಾನು ಈ ಕಟ್ಟೆ ಬುಡಕ್ಕೆ ಬಂದು ಎಷ್ಟೊತ್ತಾಯಿತು?
ನೀನು ಕಟ್ಟೆ ಬುಡಕ್ ಬಂದಿದ್ದ.
ಹೌದು, ಏನು?
ನಾನಿನ್ನಲ್ಲಿ ಏನ್ ಹೇಳಿದ್ದೆ? ಅರಳಿ ಕಟ್ಟೆಗೆ ಬರ್ಬೇಕು ಅಂತ ಹೇಳಿದಲ್ವಾ?
ಹೌದು,
ಪುಣ್ಯಾತ್ಮ, ನೀನು ಬಂದು ಕುಳಿತುಕೊಂಡ ಸ್ಥಳ ಯಾವುದ?
ಯಾವುದು?
ಇದು ಮಾವಿನ ಕಟ್ಟೆ ಅಂತ. ಹೇ
ಮಂಗಿ ಮಾವಿನಕಟ್ಟೆ.
ನೀವು ಮಂಗ ಮೇಲ್ ನೋಡು.
ಹಾ, ಮಂಗ ಒಬ್ಬ ಹೋದ ಮಾಡಿ.
ಈಗ ಮಂಗನ ಮಾಡುವುದಲ್ಲ.
ಹಾಗೆಲ್ವಾ? ನಾನು ಮೇಲ್ ನೋಡ್ಲಿಲ್ಲ, ನಾನು ಕೆಳಗೆ ನೋಡಿದ್ದು. ಮೊನ್ನೆ ಒಂದು ದಿವಸ ನಾವು ಹೆಣ್ಮಕ್ಳಿಗೆ ತಮಾಷೆ ಮಾಡುವಾಗ ನೀನೇ ಹೇಳಿದ್ದಲ್ವೇ, ಮೊದಲು ಹೆಣ್ಮಕ್ಕಳ ಕಾಲು ನೋಡ್ಬೇಕು, ಅವರಿಗೆ ಮದುವೆ ಆಗಿದೆ ಅನ್ನೋದ್ರ ಗುರುತ ಕಾಲುಂಗುರ ಇರ್ತದೆ ಅಂತ ಹೆಣ್ಮಕ್ಳು ತಮಾಷೆ ಮಾಡಬಾರ್ದು ಅಂತ ಹೇಳಿದೆ.
ಏನ್ ಹೇಳಿದ್ದೆ?
ಹಾಗೆ ಇವತ್ತು ಯಾರಾದ್ರೂ ಸಿಕ್ಕಿದ್ರೆ ಮೊದಲು ಕಾಲು ನೋಡ್ಬೇಕು ಅಂತೇಳಿ ಯೋಚನೆ ಮಾಡ್ಕೊಂಡು ಬರುವಾಗ ಬರುವಾಗ ಕಟ್ಟೆ ಖಂಡಿತ ನಾನು ಮೇಲ್ ನೋಡ್ಲಿಲ್ಲ, ಕಟ್ಟೆ ಕೂತೆ.
ಕಟ್ಟೆ ಕಂಡಾಗ್ಲೂ ಮೇಲೆ ನೋಡಲಿಲ್ಲ ನೀನು.
ಇಲ್ಲ.
ಬಿಡು ವಿಜಯ.
ಹಾ ಕೃಷ್ಣ, ಅವಸರವಾಗಿ ಬರ್ಲಿಕ್ಕೆ ಹೇಳಿದ್ಯಲ್ಲ, ನಾನು ಓಡ್ಕೊಂಡು ಬಂದೆ.
ಹೌದು, ದಿನನಿತ್ಯ ಗೋವುಗಳನ್ನು ಕಾಯುವುದಕ್ಕೆ ಹೋಗುವುದು.
ಹೌದು, ಓ
ಏ ವಿಜಯ, ಗೋವುಗಳನ್ನು ಕಾಯುವುದಕ್ಕೆ ಹೋಗುವುದು ಹೌದು.
ಹ
ನಮಗೆ ಬೇಕಾಗಿರುವಂತಹ ಆಹಾರ ಪದಾರ್ಥಗಳು ಸಿದ್ಧ ಮಾಡ್ಬೇಕಲ್ವೇನೋ?
ಹೌದು, ನಾನು ಬೇಕ ನಾಯಿ ಅಂತ ಮಗ,
ನಮಗೇನ್ ತಂದಿದ್ದೀಯಾ? ಅದು ನನಗೆ ಗೊತ್ತುಂಟು, ಅದು ನನಗೆ ಗೊತ್ತುಂಟು, ಅದು ನನಗೆ ಗೊತ್ತುಂಟು.
ನಾಯಿ ಅಂತ ಮಗ. ಹ್ಮ್, ಅದರಿಂದ ನಿನಗೆ ಗೊತ್ತಾಗ್ಲಿ ಅಂತ ಹೇಳಿ ನಾನು ತಂದದ್ದು.
ಯಾವ್ದದ?
ಅದೇ ನೋದ ನೋದ ಮಂಡಕ್ಕಿ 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 ಮಂಡಕ್ಕೆ ಮಂಡಕ್ಕಿ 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 ಮಂಡಕ್ಕಿಯಾ?
ಹಾ, ಎಂತದ? ಎಲ್ಲ ಜಾತ್ರೆ ಪೇಟೆಗೆ ಹೋಗ.
ಹ್ಮ್, ನೋಡು, ನೋಡ್ತೀನಿ ನೋಡ್ತೀನಿ ಮಗ,
ಮತ್ತೇನುಂಟ? ಹ ಎಂತದದು? ಎಂತದ್ದು ನೋಡ.
ನೋಡ್ತೀನ ನೋಡ್ತೀನೋ. ಓ ಕರೆ ಕರೆ ಅವಲಕ್ಕಿ ನೋಡ, ಎಂತೆಂತ ಬಾಳೆಹಣ್ಣು, ಒಂದು ತಿಂದ್ರೆ ಹೊಟ್ಟೆ ತುಂಬ್ತದೆ.
ಯಾವ್ದು? ಎಂತದದು? ಆ ಬಾಳೆಹಣ್ಣು ಹೊಟ್ಟೆ ತುಂಬ್ತು ನೀನ್ ಬಾಯಲ್ಲಿ ಹೇಳ್ಕೊಳ್ಬೇಕು.
ಹಾ, ತೆಂಗಿನಕಾಯಿಗೆ ನುಸಿ ರೋಗ ಬರ್ತದೆ ಅಂತ ಹೇಳ್ತೀನಿ. ಈಗ ಇಲ್ಲಿ ಬಾಳೆಹಣ್ಣಿಗೂ ಬಂದಿದೆ. ಹ್ಮ್,
ಮತ್ತೇನುಂಟ?
ಆಮೇಲೆ ಚಕ್ಲೆ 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 ಚಕ್ಲೆ.
ಏ ಏ ತೋರಿಸಿದ ಸಾಕು, ಮತ್ತೆ ತಿಂದು ಉರಿಸ್ಬೇಡ ನನಗೆ.
ತಿಂದ್ರೆ ಇವತ್ತು ತಿಂದ್ರೆ ನಾಳೆ ಗೊತ್ತಾಗ್ತದೆ.
ಹ್ಮ್
ಆಮೇಲೆ ಉಂಟು ಅವಲಕ್ಕಿ ಮೊಸರನ್ನು ಕಲಸಿ ಆಮೇಲೆ ಗೋಂಚೀಲದಲ್ಲಿ ತುಂಬಿಸಿ ಓ ಅಲ್ಲಿಟ್ಟಿದ್ದೇನೆ.
ಮತ್ ನನಗ್ ಪ್ರೀತಿ ಆಯ್ತು ಯಾವುದು? ಹಾ, ಥೂ ನಿನ್ನ, ನೀನೇ ತಿನ್ನು. ಅವಲಕ್ಕಿ ಮೊಸರನ್ನು ಗೋಣಿ ಚೀಲದಲ್ಲಿ ಹಾಕೊಂಡು ತಿನ್ಲಿಕ್ಕೆ ಆಗ್ತದೆ ನಾವು.
ನಾನು ಹೇಳುವ ಮೊದಲೇ ನೀನು ನನಗೆ ಥೂ ಅಂತ ಉಗಿದ್ರೆ ನಾನು ಮುಂದುವರಿಸುವುದು ಹೇಗೆ?
ಮತ್ತೆ ಹಾಗೆಲ್ಲ ಮಾಡು ಸರಿಯಾ?
ಅವಲಕ್ಕಿ ಮೊಸರನ್ನು ಕಲಸಿ ಕಿಲುಬಾರದ ಹಾಲುಗಂಚಿನ ಪಾತ್ರೆಯಲ್ಲಿ ಹಾಕಿ ಬಾಳೆ ಎಲೆಯನ್ನು ಮುಚ್ಚಿ ಗೋಂಚಿಂದಲೇ ಸುತ್ತಿ ಓಲಿ ಕಟ್ಟಿದ್ದೇನೆ, ಮಂಗ ಬಾಯ ಹಾಕಬಾರ್ದು ಅಂತೇಳಿ.
ಕಲಸಿ ಹಾಕಿ ಮುಚ್ಚಿ ಹಾ ಮೇಲ್ ಕಟ್ಟಿದ್ದೀಯ ಮಂಗಬಾಯ
ಹೌದು, ನಾನಿರುವಾಗ ಬೇರೆ ಮಂಗಗಳು ಕೈ ಹಾಕ್ತಾವ?
ಇಲ್ಲಪ್ಪ.
ಹ್ಮ್ ಈಗ ಅವಸರವಾಗಿ ಬರ್ಲಿಕ್ಕೆ ಹೇಳಿದ್ಯಲ್ಲ, ಯಾಕೆ ಬರ್ಲಿಕ್ಕೆ ಹೇಳಿದ್ರು?
ಸರಿ, ಹಾ, ಇವತ್ತು ಗೋಗಳನ್ನು ಕಾಯುವುದಕ್ಕೆ ಹೋಗುವ ಸ್ಥಳವೇ ಬೇರೆ.
ಎಲ್ಲಿ?
ಬಾ ಅಂತ ಹೇಳ್ತಾ ಬಾ.
ಆಗಿರಿ ಎಡೆಯೊಳು ಗೋಗಳಗಾಯಲು ಹೋಗುವ ಬಾರು ಬಾವಿಜಯ. ಆಗಿರಿ ಎಡೆಯೊಳು ಗೋಗಳ ಕಾಯಲು, ಆಗಿರಿ ಎಡೆಯೊಳು ಗೋಗಳ ಕಾಯಲು, ಆಗಿರಿ ಎಡೆಯೊಳು ಗೋಗಳ ಕಾಯಲು, ಗೋಗಳ ಕಾಯಲು, ಆಗಿರಿ ಎಡೆಯೊಳು ಗೋಗಳ ಕಾಯಲು, ಗೋಗಳ ಕಾಯಲು, ಗೋಗಳ ಕಾಯಲು. ಬೇಗನೆ ಹೋಗುವ ಬಾರೋ ಸಖ, ಬೇಗನೆ ಹೋಗುವ ಬಾರೋ ಸಖ, ಬೇಗನೆ ಹೋಗುವ, ಬೇಗನೆ
ಎಲ್ಲೋ ಇನ್ನೊಂದು ಕಾರ್ಯಕ್ರಮಕ್ಕೆ ಬರ್ತೇನೆ ಅಂತೇಳಿ ಒಪ್ಪಿಕೊಂಡಿದ್ದಾರೆ, ಅದಕ್ಕೆ ಬೇಗನೆ ಮುಗಿಸು.
ಸುಮ್ಮನಿರ. ಬೇಗನೆ ಹೋಗುವ, ಬೇಗನೆ ಹೋಗುವ, ಬೇಗನೆ ಹೋಗುವ, ಬೇಗನೆ ಹೋಗುವ ಬಾವಿಜಯ, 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 ಬಾ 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 ಬಾ
ನಾಲ್ಕು ಬತ್ತಾಯಿ ಕೊಡಿ, ಕೋಳಿ ಮರಿಯ.
ಬೇಗನೆ ಹೋಗುವ ಬಾವಿಜಯ, ಬಾವಿಜಯ. ನಾವನುರಾಗದಿ, ನಾವು ಅನುರಾಗದಿ,
ಏನದು?
ನಾವನುರಾಗದಿ ಕೊಳಲಿನ ರಾಗವ, ಕೊಳಲಿನ ರಾಗವ ವಿಜಯ,
ವಿಜಯ.
ಕೊಳಲಿನ ರಾಗವ, ಕೊಳಲಿನ ರಾಗವ, ನಾವನುರಾಗದಿ ಕೊಳಲಿನ ರಾಗವ, ನಾವನುರಾಗದಿ ಕೊಳಲಿನ ರಾಗವ, ಕೊಳಲಿನ ರಾಗವ, ಕೊಳಲಿನ ರಾಗವ ಬೀರುವ ನಡೆವಾವೇಗ ಬೀರುವ, ಕೊಳಲಿನ ರಾಗವ ಬೀರುವ ಬಾ, ಕೊಳಲಿನ ರಾಗವ, ಕೊಳಲಿನ ರಾಗವ, ಕೊಳಲಿನ ನಾದವ, ಕೊಳಲಿನ ನಾದವ ಬೀರುವ ಬೇಗ ವಿಜಯ, ಬೀರುವ ಬೇಗ ಬಾ ವಿಜಯ, ಬಾ ವಿಜಯ. ನಾನಲ್ಲ, ಬಾ ವಿಜಯ, ಬಾ ವಿಜಯ. ಆಗಿರಿಯೆಡೆಯಲಿ ಗೋಗಳಗಾಯರು, ಆಗಿರಿಯೆಡೆಯಲಿ ಗೋಗಳಗಾಯರು, ಗೋಗಳಗಾಯರು, ಬೇಗನೆ ಹೋಗುವ ಬಾವಿಜಯ, ಬೇಗನೆ ಹೋಗುವ, ಬೇಗನೆ ಹೋಗುವ, ಬೇಗನೆ ಹೋಗುವ.
ನಾವು
ಆಯಿರಿಯೆಡೆಗಳು ಹೋಗೋಣ ಎಂದೇ ನಡೆ ಹೋಗುವ ಬಾವಿಯಗ.
ಗೆಳೆಯ, ದಿನನಿತ್ಯ ನಾವು ಗೋಗಳನ್ನು ಕಾಯುವುದಕ್ಕೆ ಹೋಗುವುದು ರೂಢಿ ಹೌದು, ನಮ್ಮ ದಿನಚರಿ ಹೌದು.
ಓ ಕೃಷ್ಣಯ್ಯ, ಹಾ ಹೌದೌದು, ಹಾ
ಆದ್ರೆ ಇಂದು ಎಲ್ಲ ಕಡೆ ಹೋದಾಗ ಹೋಗುವುದಲ್ಲ, ಆ ಗಿರಿ ಎಡೆಯಳು ಹಾ ಎತ್ತರವಾಗಿ ಬೆಳೆದು ನಿಂತ ಇರುವಂತಹ ಗಿರಿ ಕಡೆ ಹೋಗ್ಬೇಕು.
ಹಾ ಹಾ ಆ ಗಿರಿಯಡೆಯಲು ಹಾ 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 ಯಾಕೆ?
ಯಾಕೆ ಹೋಗ್ಬೇಕು? ಸಮೃದ್ಧವಾದಂತ ಹುಲ್ಲುಗಳು ಅಲ್ಲಿ ಬೆಳೆದು ನಿಂತಿವೆ.
ಹಾ ಹಾ ಹೌದೌದೌದು.
ಏನು?
ಈ ಕಡೆಯಿಂದ ದಟ್ಟವಾಗಿ ಬೆಳೆದಿರುವಂತಹ ಮರಗಳು, ಎತ್ತರವಾಗಿ ಬೆಳೆದು ನಿಂತಹ ಗಿರಿ ಪ್ರದೇಶಗಳು, ಆ ಕಡೆಯಿಂದ ಕಲ್ಲುಗಲ್ಲು ಮುಳ್ಳುಗಲ್ಲು ಹುಲ್ಲುಗಲ್ಲು, ಕಲ್ಲುಗಲ್ಲು ಮುಳ್ಳುಗಲ್ಲು ಹುಲ್ಲುಗಲ್ಲು, ಕಲ್ಲುಗಲ್ಲು ಮುಳ್ಳುಗಲ್ಲು ಹುಲ್ಲುಗಲ್ಲು.
ಆ ಆ ಕಲ್ಲುಗಳಲ್ಲ, ಕಲ್ಲುಗಳು, ಮುಳ್ಳುಗಳು, ಹುಲ್ಲುಗಳು. ಹಾ
ಆ ಕಡೆಯಿಂದ ಮರದ ಮೇಲೆ ನಾವು ಕೂತ್ಕೊಳ್ಳುವ, ದನಗಳು ಮೇಯ್ತಾ ಇರುವಾಗ ಮೇಲಿಂದ ಕೆಳಗೆ ಅರ್ಬಿಯ ನೀರನ್ನು ಕುಡಿದು, ಅರ್ಬಿಯ ಜಲಪಾತ, ಹೌದು, ಆ ಅರ್ಬಿಯ ನೀರನ್ನು ಕುಡಿದು ಅವುಗಳು ಮೇಯ್ತಾ ಇರುವಾಗ ನಾವು ಮರದ ಮೇಲೆ ಗೋಲಿ ಆಟ, ಮರದ ಕೆಳಗೆ ಕೋತಿ ಆಟ ಆಡುವ.
ಹಾ ಯಾವುದು? ಜಲಪಾತ ನೀರು. ಆ ಆ ನಿನ್ನ ಹೊಸ ಪ್ರದರ್ಶನ ಈ ವರ್ಷ. ಮರದ ಮೇಲೆ ಗೋಲಿ ಆಟುವ, ಮರದ ಕೆಳಗೆ ಕೋತಿ ಆಟುವ, ಮರದ ಮೇಲೆ ಕೋತಿ ಆಟ, ಮರದ ಕೆಳಗೆ ಗೋಲಿ ಆಟ.
ಹೌದು ಹೌದು, ಪುಣ್ಯಾತ್ಮ ಆಡುವುದು ನಾವೇ ಅಲ್ವಾ, ಆಚೀಚೆ ಮಾಡ್ಕೊಂಡ್ರೆ ಆಯ್ತು.
ಹೌದು, ಎಲ್ಲ ಆಚೆ ಮಾಡ್ಕೊಂಡು ಕಡೆ ಕೈ ಕಾಲು ಮುರ್ಕೊಳ್ಬೇಕಾಗ್ತದೆ.
ಇಲ್ಲ.
ಹಾಗಾಗಿ ಗೋವುಗಳನ್ನು ಕರೆದುಕೊಂಡು ಗೋಪಾಲಕರನ್ನು ಕೂಡಿಕೊಂಡು ನೇರವಾಗಿ ಆ ಗಿರಿಯತ್ತ ಹೋಗೋಣವಾ.
ಹ ಹ ಹ ಹ ಗೌರಿ, ವಾರಿಜ, ವಿಮಲಾ, ಜಲಜ, ಆರತಿ, ಭಾರತಿ, ಕಲ್ಪನಾ, ಮಂಜುಳಾ, ಚಂದ್ರಕಲಾ.
ಹೇ, ಇಷ್ಟು ಎಲ್ಲ ಪರಿಚಯ ಉಂಟು ನಿನಗೆ ಪಾಪಿ.
ಆಹಾ, ಗೋವುಗಳಿಗೆ ಹೆಸರು ಇಟ್ಟದ್ದು.
ಮತ್ತೆ ಹಾ
ನಾವು ಒಂದು ವೇಳೆ ಬರುವಾಗ ತಡ ಆದ್ರೆ ಅವರ ಹೆಸರಿನಲ್ಲಿ ನೀನು ಈ ಗೋವುಗಳು ನೋಡ್ತಾ ದಿನ ಕಳಿ ಅಂತೇಳಿ. ನಾ ಎಂತ ಮಗ, ಮಂಡೆ ಬೇಕಾ ಮಂಡೆ
ಅಯ್ಯೋ,
ಬೇಕಾ? ನೋಡು, ಯಾವ್ದನ್ನಾದ್ರೂ ನೋಡು. ಓ, ಈ ಕರುವನ್ನು ಹಿಡ್ಕೊಂಡು ಹೋಗುದು ಬೇಡ, ಅದು ಆಗಾಗ ಅಲ್ಲಲ್ಲಿ ಮೂರು ಸುತ್ತು ಬರ್ತಾ ಉಂಟು, ಅಲ್ಲೇ ಸಗಣಿ ಹಾಕಿ ಅಲ್ಲೇ ಕೂತ್ಕೊಳ್ತಾ ಉಂಟು, ಅದು ಬೇಡ.
ಯಾಕೆ
ಹಾ, ಮತ್ತೊಂದು ಓ ಓ ಆ ಹೋರಿ ಬೇಡ ನೋಡು, ಅದು ಅಲ್ಲೇ ಅಷ್ಟೊತ್ತಿಂದು.
ಹೌದು, ನಿನಗೆ
ಹೌದು, ನಾಯಿ ವ್ಯವಹಾರ ನಿನ್ನಾಗೆ.
ಏ
ಇದು ಏನು ಕಲಿಷ್ಟೇ ಕುಟ್ಲಿಕ್ಕೆ ಮಾತ್ರ, ಉಳಿದೆಲ್ಲ ನೀನೆ ಅಲ್ಲ, ಕರ್ಕೊಂಡು ಹೋಗುದೆಲ್ಲ ಅಲ್ಲ.
ಎಂತ ಹೇಳುದು? ಎಲ್ಲಿಗೆ? ಹುಲ್ಲುಗಾವಲಿಗೆ.
ಹೌದು.
ಹೌದಾ?
ಹಾ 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 ನಿಲ್ಲು ನಿಲ್ಲು ನಿಲ್ಲು.
ತಡ ಮಾಡುದಲ್ಲ, ಹೋಗುವ.
ಇವತ್ತು ನಾನು ಹೊಸ ನಿರ್ಣಯ ಮಾಡಿದ್ದೇನೆ.
ಅದು ಅದು ನೀರಿನಲ್ಲಿ ತಯಾರಾಗುದಾ?
ಹೊಸ ನಿರ್ಣಯ ಅಲ್ಲ, ನಿರ್ಣಯ ಮಾಡಿದ್ದೇನೆ.
ನಿರ್ಣಯ
ನಾವಿಬ್ಬರು ಓಡುದು ಅಂದ್ರೆ ಮೂರು ಗೆರೆ ಹಾಕ್ತೇನೆ, ಮೂರು ಗೆರೆ ಮೇಲೆ ನಾವು ಕಾಲಿಡುದು, ನಾವಿಬ್ಬರು ಓಡುದು. ಓಡಿ ಪ್ರಥಮ ಮುಟ್ಟಿದವರಿಗೆ ದ್ವಿತೀಯ ಬಹುಮಾನ, ದ್ವಿತೀಯ ಬಾರಿ ಮುಟ್ಟಿದವರಿಗೆ ಪ್ರಥಮ ಬಹುಮಾನ.
ಏನಾಗಿದೆ ಪುಣ್ಯ? ಅದೆಲ್ಲ ಹಾಗೆಲ್ಲ ಮಾಡಿ ಸರಿ ಆಗ್ತದೆ.
ಯಾಕೆ?
ಪ್ರಥಮ ಬಂದವನಿಗೆ ಪ್ರಥಮ ಬಹುಮಾನ ಕೊಡಬೇಕಾದ್ದು ನ್ಯಾಯ.
ಹಾ, ದ್ವಿತೀಯ ಬಾರಿ ಮುಟ್ಟಿದವರಿಗೆ ಪ್ರಥಮ ಬಹುಮಾನ.
ಇದೆಂತ ದ್ವಿತೀಯ ಬಹುಮಾನ
ಯಾಕಂದ್ರೆ ದ್ವಿತೀಯ ಬಾರಿ ನಾನೇ ಮುಟ್ಟುವೆನು ಅಚಲವಾದ ವಿಶ್ವಾಸ ನನಗೂ. ನಾನೆಂತ ಮಗ
ಇರ್ಬೇಕು ನಿನಗೆ?
ಮಂಡಿ ಬೇಕಾ ಮಂಡಿ?
ಎಲ್ಲಿ ಕಾಲಿಲ್ಲ, ಹಿಂದೆ ಇಡು. ಮುಂದೆ ಇಟ್ಟರೆ ನೀನು ಬೇಗ ಆಗಿ ಹೊಡೆದ್ರೆ. ಒಂದು ಎರಡು ಮೂರು ಹೇಳ್ತೇನೆ. ಒಂದು ಎರಡು ಎರಡೂವರೆ.
ಎಡ್ಡೆ ಮಾರ ನೀವು.
ಒಂದು ಎರಡಾದ್ಮೇಲೆ ಮೂರು ಬರುದಲ್ವಾ?
ಹೌದು, ಶುರು ಮಾಡಿದ್ನಾ? ಹಾ, ಕಾಲಿಡು. ಒಂದು ಒಂದೂವರೆ ಎರಡು ಎರಡು ಕಾಲು ಎರಡು ಎರಡು ಕಾಲು ಎರಡು ಕಾಲು.
ನೀನೇನು ಒಂದಕ್ಕೊಂದುವರೆ ಎಂತ ತಿನ್ನೋದು?
ಈಗ ಎರಡು ಕಾಲು
ಒಂದು ಎರಡು ಮೂರು ಸಾಕು, ಒಂದೂವರೆ ಒಂದು
ಅದು ನನ್ ಖುಷಿ ಮಾರ್ರೆ.
ಇಲ್ಲದಿದ್ರೆ ಅಷ್ಟೊತ್ತಲ್ಲ ನೀವು ವಿಳಂಬ ಮಾಡ್ಲಿಕ್ಕೆ ಆಗುದು.
ಇಲ್ಲ, ವಿಳಂಬ ಎಷ್ಟು ಮಾಡಿದ್ರು ಮುಗಿಸುವಾಗ ಬೇಗ ಮುಗಿಸ್ತೀನಿ ನಾನು. ಒಂದು ಒಂದೂವರೆ ಎರಡು ಎರಡು ಕಾಲು ಎರಡು ಕಾಲು ಮೂ.
ಮಂಡಿ ಬೇಕಾ ಮಂಡಿ?
ನೀನು ಮಂಡೆ ಹೊಡಿತೇನೆ ಈಗ.
ನಾನು ಮೂ ಮಾತ್ರ ಮಾಡಿದ್ದು, ರೂ ಮಾಡಲಿಲ್ಲ.
ಇದು ಎಷ್ಟೊತ್ತಿಗೆ ಅದು ಆಗುದು?
ಒಂದು ಒಂದು ಒಂದೂವರೆ ಎರಡು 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 ಕಾಲು ಎರಡು ಕಾಲು ಎರಡು ಮುಕ್ಕಾಲು.